ಘಟನೆ ಆಗಿದೆ ಇದು ಇದನ್ನು ನಾವು ಜಿಲ್ಲಾಡಳಿತದಿಂದ ನಾವು ಖಂಡಿಸ್ತಾ ಇದ್ದೀವಿ ಮೊದಲನೇ ವಿಚಾರ ಎರಡನೇದು ಕಾನೂನು ಸುವ್ಯವಸ್ಥೆಗೆ ಹಾಗೂ ಕರ್ನಾಟಕದ ಅಭಿಮಾನಕ್ಕೆ ಕನ್ನಡ ಕನ್ನಡ ಭಾಷೆ ಮೇಲೆ ಪ್ರೇಮ ಅಭಿಮಾನಕ್ಕೆ ಯಾವುದೇ ಧಕ್ಕೆ ಆಗದಂತೆ ನೋಡ್ಕೊಳ್ಳೋ ಜವಾಬ್ದಾರಿನೂ ನಮ್ಮದು ಮೂರನೇ ವಿಚಾರ ಅಂತಿಮ ವಿಚಾರ ಇವತ್ತು ನಾನು ನಮ್ಮ ಸಿಪಿ ಅವರು ಮತ್ತೆ ಮಹಾರಾಷ್ಟ್ರದಲ್ಲಿರುವಂತ ಕೋಪುರ್ ಡಿ ಸಿ ಕಲೆಕ್ಟರ್ ಮತ್ತೆ ಅಲ್ಲಿರುವಂತ ಎಸ್ ಪಿ ಅವರು ನಾವೆಲ್ಲರೂ ಕೂತ್ಕೊಂಡು ವಿಡಿಯೋ ಸಂವಾದದ ಮುಖಾಂತರ ಇವತ್ತು ಒಂದು ಪೀಸ್ ಕಮಿಟಿ ಮೀಟಿಂಗ್ ಅನ್ನು ಮಾಡ್ತಾ ಇದ್ದೀವಿ ಇಲ್ಲಿಂದ ಬಸ್ಗಳು ಆಚೆ ಹೋದಾಗ ತೊಂದರೆ ಆಗದಂತೆ ಅವ್ರು ನೋಡ್ಕೊಳ್ತಾರೆ ಅವರ ಬಸ್ಗಳಿಗೆ ಇಲ್ಲಿ ಬಂದಾಗ ತೊಂದರೆ ಆಗದಂತೆ ಶಾಂತಿ ಸಹಿಷ್ಣುತೆಯಿಂದ ಎಲ್ಲಾ ರೀತಿಯ ವ್ಯವಸ್ಥೆಯನ್ನು ಕಾಪಾಡಿಕೊಳ್ಳಿಕ್ಕೆ ಇವತ್ತು ನಾವು ನಿರ್ಧಾರ ಮಾಡ್ತೀವಿ ಇದಕ್ಕೆ ನಮ್ಮ ಮುಖ್ಯ ಕಾರ್ಯದರ್ಶಿ ಅವರು ಮಹಾರಾಷ್ಟ್ರ ಮುಖ್ಯ ಕಾರ್ಯದರ್ಶಿ ಅವರ ಜೊತೆ ಈಗಾಗಲೇ ನಿನ್ನೆ ರಾತ್ರಿ ಮಾತಾಡಿದ್ದಾರೆ ನಮ್ಮ ಡಿಜಿ ಅವರು ಅಲ್ಲಿನ ಡಿಜಿ ಅವರ ಜೊತೆನು ಮಾತಾಡಿದ್ದಾರೆ ಯಾವುದೇ ತೊಂದರೆ ಆಗಲ್ಲ ಇವತ್ತಿಂದ ಬಹಳ ಶಾಂತಿಯಿಂದ ಈ ಒಂದು ಏನು ಸಿಚುವೇಶನ್ ಇದೆ ಸಂದರ್ಭ ಇದೆ ಅದನ್ನು ನೋಡ್ಕೊಳ್ಳೋ ಜವಾಬ್ದಾರಿ ಜಿಲ್ಲಾಡಳಿತದ್ದು ನಮ್ಮದು ನಾವು ನೋಡ್ಕೊಳ್ತೇವೆ